ನಮಸ್ಕಾರ, ನನ್ನ ಹೆಸರು ಶ್ರೀ ಗೌರಿ ಅಂತ. ನಾನು ಹೊಸ್ದಾಗಿ YouTube channel open ಮಾಡಿದ್ದೀನಿ. ಯಾಕೆ ನಾನು ಫೇಸು ತೋರಿಸ್ತಾ ಇಲ್ಲ ಅಂತ ಅಂದರೆ, ನಂಗೆ ಸ್ವಲ್ಪ ಕ್ಯಾಮ್ರಾ ಫೇಸ್ ಮಾಡೋದಕ್ಕೆ ಸ್ವಲ್ಪ ಭಯ ಆಗ್ತಾಯಿದೆ. ಯಾಕೆಂದರೆ ಸ್ಟಾರ್ಟಿಂಗ್ ಅಲ್ವಾ, ಅದಕ್ಕೋಸ್ಕರ ನಾನು ಬರೀ ವಾಯ್ಸೇ ಕೊಟ್ಬಿಟ್ಟು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಇದು ನನ್ನ ಫಸ್ಟನೇ ವೀಡಿಯೋ. ನಿನ್ನೆ ತಾನೇ ನಾನು YouTube channel open ಮಾಡಿದ್ದೀನಿ. ಯಾಕಪ್ಪ YouTube channel open ಮಾಡಿದೆ ಅಂತಂದರೆ, ಮನೇಲಿ ತುಂಬ ಟ್ರೈ ಮಾಡಿದೆ ಅರ್ನಿಂಗ್ ಮಾಡೋದಕ್ಕೆ. ಯಾವ ರೀತಿ, ಯಾವುದ್ರಲ್ಲಿ ಟ್ರೈ ಮಾಡಿದ್ರೆ ಅರ್ನಿಂಗ್ ಆಗುತ್ತೆ, ಏನು ಕೆಲಸ ಮಾಡಲಿ ಅಂತ ತುಂಬ ತಲೆ ಕೆಡಿಸ್ಕೊಂಡು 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 ತುಂಬ ದಿನಗಳಿಂದ ಅಂದ್ಕೊಂಡಿದ್ದೆ, YouTube channel open ಮಾಡಬೇಕಲ್ವ, YouTube channel ಮಾಡಬೇಕಲ್ವ, ಎಲ್ಲರೂ ಯಾವ ರೀತಿ ಮಾಡ್ತಾಯಿದ್ದಾರೆ, ನಾವೂ ಏನಾದರೂ ಮಾಡ್ಬೋದಲ್ವ ಅಂತ. ಅಂದರೆ ನಮ್ಮದು ಯಾವ ಥರ ಅಂದರೆ, ನಮ್ಮ ಮಿಡಲ್ ಕ್ಲಾಸ್ ಜನಗಳ ಮೆಂಟಾಲಿಟಿ ಹೇಗೆ ಅಂದರೆ, ಛೇ ಆ ಕಡೆಯೂ ಆರಕ್ಕೂ ಏರೋಂಗಿಲ್ಲ, ಮೂರಕ್ಕೆ ಇಳಿಯೋಂಗಿಲ್ಲ, ಆ ಥರ ಇರ್ತೀವಿ ನಾವು. ಅಂಥದ್ರಲ್ಲಿ ಏನಾದರೂ ಒಂದು ಮಾಡಬೇಕಲ್ವ, ಎಲ್ಲದಕ್ಕೂ ದುಡ್ಡು ಗಂಡನ್ನೇ ದುಡ್ಡು ಕೇಳಬೇಕಾಗುತ್ತೆ, ಅಥವಾ ಎಲ್ಲದಕ್ಕೂ ಕೈ ಚಾಚಬೇಕಾಗುತ್ತೆ. ಯಾವುದೇ ಒಂದು ಚಿಕ್ಕ ಚಿಕ್ಕ ಆಸೆಗಳ್ನು ತೀರಿಸ್ಕೊಳ್ಬೇಕು ಅಂದ್ರೂ ಕೂಡ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಇದನ್ನು ಹೊಸ್ದಾಗಿ ಇವಾಗ ಇನ್ನು ನೀವು ನಿನ್ನೆ ಇನ್ನು ನಾನು ಹೊಸ್ದಾಗಿ ಓಪನ್ ಮಾಡಿದ್ದೀನಿ. ಸ್ವಲ್ಪ ಭಯ ಇದೆ, ಭಯದಲ್ಲೇ ಮಾತಾಡ್ತಿದ್ದೀನಿ, ಕೈಕಾಲೆಲ್ಲ ಶಿವರ್ ಆಗ್ತಾಯಿದೆ. ಆದರೂ ಕೂಡ ಮಾಡಬೇಕಲ್ವ, ಏನಾದರೂ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದೀನಿ ಇವತ್ತಿಂದ. ಅದಕ್ಕೆ ಫೇಸ್ ತೋರ್ಸೋಕ್ಕೆ ಸ್ವಲ್ಪ ಭಯ, ಹಾಗೆ ಫೇಸ್ ಕ್ಯಾಮ್ರಾ ಫೇಸ್ ಮಾಡೋದಕ್ಕೂ ಕೂಡ ಭಯ ಆಗ್ತಿರೋದ್ರಿಂದ ಬರೀ ವಾಯ್ಸ್ನೇ ಕೊಡ್ತಾಯಿದ್ದೀನಿ. ನಂದು ಬಂದು ಒಂದು ಪುಟ್ಟ ಫ್ಯಾಮಿಲಿ, ನಾನು, ಹಸ್ಬೆಂಡ್, ನನಗೆ ಇಬ್ಬರು ಮಕ್ಕಳು, ಒಂದು ಶುಭನ್, ಒಂದು ಲಹರಿ ಅಂತ. ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು. ಸೊ ಅವ್ರನ್ನ ಇಟ್ಕೊಂಡು ಮನೇದೆಲ್ಲ ನೋಡಿಕೊಂಡು ಮತ್ತು ಸುಮ್ಮನೆ ಸ್ವಲ್ಪ ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ಅಥವಾ ಹಸ್ಬೆಂಡಿಗೆ ಎಲ್ಪ್ ಮಾಡೋಕ್ಕಾಗ್ತಾ ಇಲ್ವಲ್ಲ ಫೈನಾನ್ಷಿಯಲಿ ನನಗೆ ಅಂತ ಅಂದ್ಬಿಟ್ಟು ಇವಾಗ ಯೂಟ್ಯೂಬ್ ಓಪನ್ ಮಾಡಬೇಕು ಅಂತ ಇದನ್ನು ಸ್ಟಾರ್ಟ್ ಮಾಡಿದ್ದು. ಏನೋ ಒಂದು ಆಸೆ, ಒಂದು ಕನಸು, ನಾನು ಸ್ವಲ್ಪ ಹೆಲ್ಪ್ ಮಾಡ್ಬೋದಲ್ಲ ಬ್ಯಾಕ್ ಬೋನಾಗಿ ಹಸ್ಬೆಂಡ್ಗೆ ಅಂತ. ಹಂಗಾಗಿ ನಾನು YouTube channel open ಮಾಡಿದ್ದು. ಹೇಗೆಂದರೆ ಒಂಥರ ಖುಷಿ ಇದೆ, ಫ್ಯಾಮಿಲಿ, ಚಿಕ್ಕ ಫ್ಯಾಮಿಲಿ, ನಾಲ್ಕೇ ಜನ, ಖುಷಿ ಇದೆ. ಆದರೆ ಇರ್ತಾವಲ್ವ ಮಿಡಲ್ ಕ್ಲಾಸ್ ಅಂದರೆ ಎಲ್ಲ ಸ್ವಲ್ಪ ಕಷ್ಟಗಳು ಫೈನಾನ್ಷಿಯಲಿ ಇದೆಲ್ಲ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ಅರ್ನಿಂಗ್ ಮಾಡಬೇಕು ಅನ್ನೋ ಆಸೆಗೋಸ್ಕರ ನಾನು ಕೂಡ YouTube channel open ಮಾಡಿದ್ದೀನಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನನಗೆ ಬೇಕೇ ಬೇಕು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ಹೆಚ್ಚು ಹೆಚ್ಚು ನನಗೆ ಲೈಕ್ಸ್ ಆಗಲಿ ಅಥವಾ ಸಬ್ಸ್ಕ್ರೈಬ್ ಆಗಲಿ ಮಾಡ್ಕೊತಾ ಇರಿ. ಹಾಗೆ ಏನಾದರೂ ತಪ್ಪಿದರೆ ದಯವಿಟ್ಟು ಹೇಳಿ ನನಗೆ, ಏಕೆಂದರೆ ನಾನು ನ್ಯೂ ಆಗಿ ಜಾಯ್ನ್ ಆಗಿರೋದ್ರಿಂದ ಸ್ವಲ್ಪ ನನಗೆ ಅಷ್ಟು ಭಯ, ಇನ್ನು ಏನು ಹೇಳ್ಕೋಬೇಕು ಏನು ಹೇಳ್ಬಾರ್ದು ಎಲ್ಲನೂ ಕೂಡ ಸ್ವಲ್ಪ ಭಯ ಇದೆ. ಅದಕ್ಕೋಸ್ಕರ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಏನಾದರೂ ಒಂದು ಮಾಡ್ಬೋದಲ್ವಾ ಅನ್ನೋ ಕಾರಣಕ್ಕೋಸ್ಕರ ಹೇಳ್ತಾಯಿದ್ದೀನಿ. ಇದು ನಂದು ಪಾರ್ಟ್ 1 ಆಗಿರುತ್ತೆ. ಹಾಗೆ ನಾನು ಕೂಡ ತುಂಬ ಈ ಅವಮಾನಗಳು, ಕೆಲವೊಂದು ತುಂಬ ಜೀವನದಲ್ಲಿ ನಡೆದಿರೋ ಅವಮಾನಗಳಾಗಿರ್ಬೋದು, ಅನುಭವಗಳಾಗಿರ್ಬೋದು, ತುಂಬ ಪಾಠಗಳನ್ನ ಕಲಿಸಿದ್ದಾವೆ ನನಗೆ. ಅದನ್ನು ನಾನು ಮುಂದಿನ ವೀಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ನಿಮಗೆ.
ಪಾಪ.
ಮತ್ತು ನಾವು ಏನು ಮಾಡ್ತೀನಿ ಅಂದರೆ, ಹೌಸ್ ವೈಫ್ ಆಗಿರೋ ಕಾರಣ ಮನೇಲಿ ಏನು ಕೆಲಸಗಳು ಇದ್ದೇ ಇರುತ್ತೆ ಕಾಮನ್ನಾಗಿ.
ಅಯ್ಯೋ. ಆಹಾ. ಆಹಾ.
ನಾವಿರೋದು ಹಳ್ಳೀಲೇ, ನಾವೇನು ಸಿಟಿಲಿಲ್ಲ. ಗಂಡ ಟೀಚರ್ ಆಗಿದ್ದಾರೆ.
ಓ.
ನಾನು ಮನೆಯಲ್ಲೇ ವರ್ಕ್ ಮಾಡ್ತಾಯಿದ್ದೀನಿ.
ಪಾಪ.
ಆಮೇಲೆ ಇದು ಚಿಕ್ಕ ವೀಡಿಯೋ ಮಾಡ್ತಾಯಿದ್ದೀನಿ, ಏಕೆಂದರೆ ಫಸ್ಟ್ನೇ ವೀಡಿಯೋ ಅಂದ್ಬಿಟ್ಟು.
ಆಹಾ. ಆಹಾ.
ನೆಕ್ಸ್ಟು ಇದಕ್ಕೆ ನಂಗೆ ಸ್ವಲ್ಪ ಎಲ್ಲರೂ ಹೆಲ್ಪ್ ಮಾಡಿ.
I.
Thank you.